ಫಸ್ಟ್ ಆ್ಯಕ್ಟ್ ಮಾಡಿದ್ದು ಚಂದನದಲ್ಲಿ ಭಗೀರಥ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು.
ಹಾ ಹಾ ಸೀರಿಯಲ್ ಬಗ್ಗೆ ಹೇಳಿ, ಹೇಗಿತ್ತದು, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸು?
ಅದೇ ಅಲ್ಲಿ ನನಗೆ ಅದೇ ಟೋಟಲ್ ನನಗೇನು ಗೊತ್ತಿರಲಿಲ್ಲ, ಸಿನಿಮಾ ಕ್ಯಾಮ್ರಾ ಬಗ್ಗೆ ಆಗಲಿ, ಲೈಟ್ ಬಗ್ಗೆ ಆಗಲಿ, ಅಥವಾ ಟೆಕ್ನಿಷಿಯನ್ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಹೋದೆ ಅಲ್ಲಿ ಸ್ವಲ್ಪ ಆವಾಗ ನಾನು ತುಂಬ ಸ್ಮಾರ್ಟಾಗಿದ್ದೆ,
ಹ್ಮ್ ಹ್ಮ್
ಯಂಗ್ ಏಜ್ ಎಲ್ಲ ತುಂಬ ಸ್ಮಾರ್ಟ್ ಇದ್ದೆ.
ಇವಾಗೂ ಚೆನ್ನಾಗಿದ್ದೀರಾ?
Thank you.
ಹಾ,
ಆವಾಗ ಸ್ವಲ್ಪ ಜಿಮ್ ಅವಾಗೆಲ್ಲ ಕ್ರೇಜ್ ಅಲ್ಲ, ಜಿಮ್ಗೆಲ್ಲ ಹೋಗಿ ಸ್ವಲ್ಪ ಹೌದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ.
ಜಿಮ್ ಹೋಗೋದು, ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಆ ನನ್ನ ಲುಕ್ ನೋಡಿಬಿಟ್ಟೇ ಅವರು ಡೈರೆಕ್ಟ್ರು ಎಲ್ಲ ಚೆನ್ನಾಗಿದೆಯಪ್ಪ ನೀನು ಮಾಡ್ಬೋದು ಅಂತಂದ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್
ಬಟ್ ಅದನ್ನೇ ಸ್ವಲ್ಪ ನಂದು ಲ್ಯಾಂಗ್ವೇಜ್ ಪ್ರಾಬ್ಲಮಿಂದಾಗಿ ಸಮಸ್ಯೆ ಆಯಿತು.
ಹ್ಮ್
ಬಟ್ ಅದೇ ತುಂಬ ಟೈಮ್ ತೊಗೊಂಡೆ ನಾನು ರಿಕವರಿ ಆಗ್ಲಿಕ್ಕಂತೂ.
ಹ್ಮ್
ಒಂದು ಹದಿನೈದು ಇಪ್ಪತ್ತು ಸೀರಿಯಲನ್ನು ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ಹೋದೆ.
ಯಾರ ಬೈಸ್ಕೊಂಡಿದ್ಯಾ ಸರ್ ನೀವು?
ಓ ಇದೆ, ತುಂಬ ಇದೆ, ತುಂಬ ಬಯಸ್ಕೊಂಡಿದ್ದೀನಿ.
ಹಾ
ಬಟ್ ಒಂದು ಇನ್ಸಿಡೆಂಟ್ ಏನಂತಂದರೆ, ನಾನು ರವಿ ಗರಣಿ ಅವರು ನನಗೆ ಇದು ಕೃಷ್ಣ ರುಕ್ಮಿಣಿ ಕಾಳಿ ಪಾತ್ರ ಕೊಡೋಕ್ಕೂ ಮುಂಚೆ ಒಂದು ಟೆಲಿಫಿಲಮ್ ಅಂತ ಮಾಡಿದ್ರು, ಒಂದು ಹದಿನೈದು ಇಪ್ಪತ್ತು ಎಪಿಸೋಡ್ದು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದರಲ್ಲೂ ಸೇಮ್ ಒಂದು ನೆಗೆಟಿವ್ ಕ್ಯಾರೆಕ್ಟರ್, ನಂದು ಫೋಟೋ ಶೂಟ್ ಮಾಡಿಸಿದ್ದೆ.
ಹ್ಮ್
ಫೋಟೋ ನೋಡಿ ಡೈರೆಕ್ಟ್ ಸೆಲೆಕ್ಟ್ ಮಾಡಿಬಿಟ್ಟಿದ್ರು. ನಾನು ಕರ್ಸಿಲ್ಲ, ಆಫೀಸ್ ಕರ್ಸಿಲ್ಲ, ಏನಿಲ್ಲ, ಮಾತಾಡಿಲ್ಲ.
ಓಕೆ.
ಡೈರೆಕ್ಟ್ ಫೋಟೋ ನೋಡಿ ಸೆಲೆಕ್ಟ್ ಮಾಡಿ ಲೊಕೇಶನ್ ಕಳಿಸ್ಬಿಟ್ಟು ನನಗೆ ಭಯ ಆಗ್ತಾಯಿದೆ ಒಳಗಡೆ, ಏನಿದು ನಾನು ಕರ್ಸ್ಲೆಲ್ಲ ಮಾತಾಡಿಲ್ಲ ಅಂತಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಹೋಗಿ ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಶಾರ್ಟ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಶಾರ್ಟ್ ಇಟ್ಬಿಟ್ಟು ಈಗ ಮಾಡ್ಬೇಕು ಈಗ ಮಾಡುವ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನನಗೆ ಫುಲ್ ಎಲ್ಲ ಬೆವತ್ತೋಗಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿದ್ರು. ಆಮೇಲೆ ಎರಡು ಮೂರು ಸರಿ ಎರಡು ಮೂರು ಟೇಕ್ ತೊಗೊಂಡ್ರು.
ಹ್ಮ್
ಓ ನನ್ನ ಕೈಲಿ ಆಗಲಿಲ್ಲ, ತುಂಬ ಹೆದರ್ಬಿಟ್ಟೆ. ಅವ್ರನ್ನೇ ನೋಡ್ತಾ ಇದ್ದೆ ನಾನು, ಏನಂತಾರೋ ಏನಂತಾರೋ ಅಂತಂದ್ಬಿಟ್ಟು. ಪಾಪ ಅವ್ರು ಏನೂ ಮಾತಾಡಿಲ್ಲ ಗೊತ್ತಾ.
ಹ್ಮ್
ಓಕೆ ಬ್ರೇಕ್ ಅಂತ ಹೇಳಿದ್ರು. ಬೆಳಗ್ಗೆ ಟಿಫನ್ ಬ್ರೇಕ್ ಮಾಡಿಸೋ, ಬ್ರೇಕ್ ಬ್ರೇಕ್ ಮಾಡಿಸೋದು.
ನೈಸ್. ಹಾ
ನನಗೆ ಅವಾಗಲೂ ಭಯ, ಏನು ಮಾಡ್ತಾರೆ ಇವರು, ಏನು ಮಾಡ್ತಾರೆ ಇವರು ಅಂತ.
ಹ್ಮ್
ಏನಿಲ್ಲ ಆಯಿತು, ಸರಿ ಸರ್ ನಾನು ನಾಳೆ ಕನ್ಫರ್ಮ್ ಮಾಡಿಕೊಡ್ತೀನಿ, ಇವತ್ತೊಂದು ದಿವಸ ಬೇಡ ಅಂತಂದ್ಬಿಟ್ಟು ಕಳಿಸ್ಬಿಟ್ರು.
ಹ್ಮ್
ಅವತ್ತು ನಿಜವಾಗ್ಲೂ ಅಲ್ಲೇ ಕೂತಿದ್ದೀನಿ, ಅವರೆಲ್ಲ ಪ್ಯಾಕಪ್ ಮಾಡ್ಕೊಂಡು ಹೋದ್ರು.
ಹ್ಮ್
ಅಂದರೆ ಆಗಲಿಲ್ಲ ಅವತ್ತು ಸೀನು, ನಂದೇ ಮೇಯ್ನ್ ಇತ್ತು, ನಂದು ಟ್ರ್ಯಾಕ್ ಇಟ್ಕೊಂಡಿದ್ರು.
ಹ್ಮ್
ಎಲ್ಲ ಹೊರಟ್ರು, ತಿಂಡಿ ತಿನ್ಬಿಟ್ಟು ಆಮೇಲೆ ಬೇಜಾರಾಯಿತು, ಬಂದು ಅಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲಿ ಸುಮ್ಮನೆ ಅಳ್ತಾ ಕೂತ್ಕೊಂಡ್ಬಿಟ್ಟೆ.
ಹ್ಮ್
ಏನು ಹಿಂಗೆ ಆಗೋಯ್ತು, ಇಂಥ ಒಳ್ಳೆ ಚಾನ್ಸ್ ಸಿಕ್ಕಿತ್ತು, ಇದನ್ನು ಮಿಸ್ ಮಾಡ್ಕೊಂಬಿಟ್ನಲ್ಲ ನಾನು ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ. ಆದರೆ ಅದೃಷ್ಟ ಏನಂತಂದರೆ ಮೇ ಬಿ ಆ ದೇವ್ರ ಆಶೀರ್ವಾದನೇನೋ, ಮತ್ತೆ ಅವರೇ ಕರೆದು ನನಗೆ ಅದೊಂದು ಇದಕ್ಕೆ ಕರೆದು, ಕಾಳಿ ಅನ್ನೋ ಒಂದು ಪಾತ್ರೆಗೆ ಆಫೀಸಿಗೆ ಕರೆದು ಮಾತಾಡೋರು.
ಹೋ ಕ್ಯಾರೆಕ್ಟರ್ಗೆ. ಹಾ ಹಾ ಹಾ
ಆವಾಗ ನಾನು ನೇರವಾಗಿ ಹೇಳಿದೆ, ಸರ್ ಈ ಥರ ಆಗಿತ್ತು, ಒಂದು ಟೆಲಿಫಿಲಮ್ಗೆ ನೀವು ನನ್ನ ಕರೆದಿದ್ರೆ ನೆಗೆಟಿವ್ ಕ್ಯಾರೆಕ್ಟರ್ಗೆ, ನಾನು ಅಲ್ಲಿ ಸರಿಯಾಗಿ ಮಾಡಲಿಲ್ಲ ಅಂತೇಳಿ ನನ್ನ ವಾಪಸ್ ಕಳಿಸ್ಬಿಟ್ರಿ.
ಹ್ಮ್
ಬಟ್ ಈಗ ನೀವು ನನಗೆ ಕೊಟ್ಟರೆ ಖಂಡಿತ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಅದೇನು ನಂಬಿಕೆ ಇತ್ತು ಏನೋ ಗೊತ್ತಿಲ್ಲ, ಓಕೆ ಒಂದು ಸ್ವಲ್ಪ ಗೆಟಪ್ ಚೇಂಜ್ ಮಾಡೋಣ ಮಾಡೋಣ ಅಂತಂದ್ಬಿಟ್ಟು ಹೇಳಿ ಕೊಟ್ಟರು. ಆಮೇಲೆ ಅದನ್ನು ಒಂದು ಅದರಿಂದ ನನಗೆ ಅವಾರ್ಡ್ ಕೂಡ ಬಂತು, ಬೆಸ್ಟ್ ನೆಗೆಟಿವ್ ಕ್ಯಾರೆಕ್ಟರ್ ಅಂತೇಳಿ.
ಓಕೆ. ಹಾ ಹಾ
ಅವತ್ತು ಸ್ಟೇಜ್ ಮೇಲೆ ನಾನು ಕೇಳಿದೆ ಅವ್ರನ್ನ, ಏನು ಸರ್ ನನ್ನ ನಿಮ್ಮ ನಂಬಿಕೆನ ಉಳಿಸ್ಕೊಂಡ ಅಂತ ಅಂದ್ಬಿಟ್ಟು.
ಹಾ.
ಏ ಅವರು ಎಲ್ಲಿ ಪ್ರತಿಯೊಬ್ಬರೂ ಕೂಡ, ಹೊಸಬ್ರು ಕೂಡ, ನೆನ್ನೆ ಮೊನ್ನೆ ಬಂದಿರೋರು ಕೂಡ ತುಂಬ ಪ್ರೀತಿಯಿಂದ ಮಾತಾಡ್ತೇನೆ, ಸರ್ ಅಂತ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಾರೆ. ಹೌದು ಸರ್ ನನ್ನ ನಂಬಿಕೆನ ಉಳಿಸ್ಕೊಟ್ರಿ ಅಂತಂದ್ಬಿಟ್ಟು ಹೇಳಿದ್ರು. ಅದೊಂದು ತುಂಬ ಖುಷಿ ಮೂಮೆಂಟ್ ಅದು.